ಈ ಸೀರಾ ಅಂತ ಅನ್ನೋದು ಅವನ ಧ್ವಜದಲ್ಲಿದ್ದ ಚಿಹ್ನೆಯೂ ಹೌದು. ಸೀರಾ ಅಂದರೆ ನೇಗಿಲು. ಅವನು ಉಳುವ ಯಜ್ಞದ ಶಾಲೆಗಾಗಿ ಉಳುವಾಗ ಅದೇ ಅವನ ಚಿಹ್ನೆಯೂ ಆಗಿತ್ತು. ಆದ್ರಿಂದಾಗಿ ಅಲ್ಲಿಂದ ಹುಟ್ಟಿ ಬಂದವಳಾದ್ರಿಂದಾಗಿ ಸೀರತಃ ಜಾತ ಸೀತಾ ಅಂತ ಆಯ್ತದು. ಸೀತಾ ಅನ್ನೋದು ನಾವಿವತ್ತು ನಾವು ಮೊದಲ ಮೊದಲ ಅಕ್ಷರಗಳನ್ನು ಜೋಡಿಸಿ ಮಾತ್ರ ನಮಗೆ ಅಬ್ರಿವೇಷನ್ ಹೇಳಲಿಕ್ಕೆ ಗೊತ್ತಿದೆ. ಪ್ರಾಚೀನರಿಗೆ ಹಲವು ರೀತಿಯಲ್ಲಿ ಬಳಕೆ ಇದೆ ಅವರಿಗೆ. ಮೊದಲ ಎರಡು ಅಕ್ಷರಗಳನ್ನು ಬಳಸುವುದು ಶಕ್ರ ಅಂತಿದೆಯಲ್ವಾ, ನಾವದು ನಮ್ಮದೇ ಕೊಡುಗೆ ಅಂತ ಹೆಗ್ಗಳಿಕೆ ತೋರಿಸುವವರಿಗೆ ಇದನ್ನೆಲ್ಲ ತೋರಿಸ್ಬೇಕು. ಶಕ್ರ ಅಂದರೆ ಶತ ಕ್ರತು, ಶತ ಕ್ರತು, ಶ ಕ್ರ ಅದೆರಡು ತೆಗೆದ್ರೆ ಶಕ್ರ ಅಂದರೆ ಇಂದ್ರ. ಶತಕ್ರತು ಅವನು 100 ಯಾಗ ಮಾಡಿದವನು. ಇದು ಮೊದಲ ಅಕ್ಷರಗಳನ್ನು ಜೋಡಿಸಿ ಮಾಡಿದ್ದು. ಸೀತಾ ಅನ್ನೋದು ಹಾಗಲ್ಲ, ಸೀ ರತಃ ಜ ತಾ, ಸೀ ತಾ, ಕೊನೆಯ ಮೊದಲ ಮತ್ತು ಕೊನೆಯ ಅಕ್ಷರಗಳನ್ನು ಅಬ್ರಿವೇಷನ್ ಮಾಡಿದ ಸ್ವರೂಪ. ಇಂಥದ್ದು ಸಾವಿರ ಸಂಖ್ಯೆಗಳಲ್ಲಿ ಸಿಗುತ್ತೆ ನಮಗೆ. ಆದರೆ ನಮಗೆ ಇದು ನಮ್ಮದು ಅಂತ ಗೊತ್ತಿಲ್ಲ. ಅಲ್ಲೆಲ್ಲಿಂದ ಊಸ ಅಂದರೆ ಗೊತ್ತಾಗುತ್ತೆ, ಓ USA, O United State of America ಅಂತ ಹಾಗೆ ಹೇಳಿದ್ದಾರೆ ಅಂತ ಖುಷಿ ಪಡ್ತೇವೆ ನಾವು. ಆದರೆ ಇಂತಹದ್ದು ಅನೇಕ ಸಂಗತಿಗಳನ್ನು ಇಲ್ಲೂ ಕೂಡ ಉಲ್ಲೇಖ ಮಾಡ್ತಾರೆ.